ಓ ಹೆಣ್ಮಗು, ಹೆಣ್ಮಗು. ಚಂದುಳು ಚಲ್ವಿ ನನ್ನುಡುಗಿ, ಹೊಕ್ಕಳ ಹೈಸ್ಕೂಲ ಸಾಲಿಗೆ, ಕೈಕುತ ನಿಲ್ಲವ ಹಾದಿಗೆ, ಇಟ್ಕೊಂಡ ಚಂದನ ಸ್ಮೈಲಿಗೆ, ರಿಬ್ಬನ್ನ ಕಟ್ಟಿಕೊಂಡ ರಿಬ್ಬನ್ನ ಎತ್ತಿ ನಂಗ ಬರ್ತಾಳು, ನನ್ನ ನೋಡಿ ನಗತಾಳು. ಕಾತ್ರಾಳ ನಮ್ಮೂರ ನಂಬಲಿಲ್ಲ ಹುಡುಗ್ಯಾರ, ಕಾತ್ರಾಳ ನಮ್ಮೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಬಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಬಾದಳಲ್ಲ ಬಲು ದೂರ. ಏನ್ ಚಿನ್ನ ನೀನು ಬಿಜಿಯಾಗಿ ಒಂದು ಮೀಟಿಂಗ್ನಾಗಿದ್ದೆ ನಾನು. ಜಾನಿ ಸಿನ್ಸ ನೆಕ್ಸ್ಟ್ ಮೂವಿ ಬಗ್ಗೆ ಡಿಸ್ಕಷನ್ ನಡೆಸಿದ್ವಿ. ನೀ ಕರ್ಯಾನ ಓಡಿ ಓಡಿ ಬಂದ್ಬಿಟ್ನಲ್ಲ. ಬಾ, ನಿನಗೆ ಲವ್ ಮಾಡೋ ಮೂಡ್ ಬಂದಂಗ ಕಾಣ್ತತೆ. ಯಾಕಂದ್ರೆ ಬರುವತ್ನಾಗ ಆದಿಲ್ ಶಾನ ಪಾವ್ ಬಜ್ಜಿ ತಿಂದಿಲ್ಲ, ಸ್ವಲ್ಪ ಕಾವಿಗೆ ಹಂಗ ಆಗೋದದು. ಬಾ, love me or hate me ಇಲ್ಲ ಲಾಚ್ ಲಾಚ್ ಕಿಸ್ ಮೀ. ಆದಿಲ್ ಶಾನ್ ಇದಕ್ಕ ಬೆಂಕಿ ಹಚ್ಚಿ.
ಸೊಂಡ್ಯಾಗರ ಹಿಂಡಿ ಅರಿಲಿ ನೀ ನನ್ ಹುಣ್ಣುಮೆ ಮಾಡ್ತಾನ ಮಗ. ಹಿಂಗ್ಯಾಕ ನಾಯಿ ಬೆನ್ನತ್ತ ಬೆನ್ನ ಹತ್ತಿಲೆ?
ಅದು ಮುತ್ತು ಕೊಡೋ ಸ್ಟೈಲ್ ಅದು.
ಮುತ್ತೆ ಹಿಡ್ತೀನಿ ಮುತ್ತು ಕೊಡಕ್ ಬಂದೆ ಅಂದ್ರ.
ಬ್ಯಾಡ, ನನ್ನ ಸೊಂಡ ನನ್ ತಕ ಇರ್ಲಿ, ನಿನ್ ಗಂಧ ನಿನ್ ತಕ ಇರ್ಲಿ.
ಅಲ್ಲೇ ಮತ್ ಮುಂಜಾನೆ ನಾಯಿ ಬೆನ್ನತ್ತ ಬೆನ್ನ ಹತ್ತಿಲ್ಲ.
ಅದ್ರಾಗ ಏನ್ ತಪ್ಪೈತೆ ಬಿ? ಸ್ವಾಭಾವಿಕ.
ಏನ?
ಸಹಜ ಗುಣ.
ಏನ?
ಒಂದು ಹೆಣ್ಣ ಇದ್ದಲ್ಲಿ ಒಂದ್ ನಾಲ್ಕು ಗಂಡ ನಾಯಿ ಇರೋದು.
ಯಾರ್ ಹೆಣ್ಣ? ನಾ ಹೆಣ್ಣ ಯಾ?
ಬಡಿಬೇಡ ಹಂಗೆಲ್ಲ. ಒಬ್ಬ ಚೊಚ್ಚಲ್ ಮಗ ಅದನ್ನ ಮುಂದ ಅದ್ರ ಮಕ್ಕಳ ಆಪರೇಷನ್ ಆಗೈತಿ.
ಆಕಿಗೆ ಯಾರು ಮಾಡಿಸ್ಕೊಂಡಿದ್ರು?
ಗೌರ್ಮೆಂಟ್ದವ್ರು. ಆರ್ತಿಗೊಂದು ಕೀರ್ತಿಗೊಂದು ಎರಡ ಸಾಕಂದ್ರತ್ತ ಅಕ್ಕಿ ಅವ್ರ ಮಾತು ಕೇಳ್ಬಿಟ್ಟ.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿದ್ರ ಹೌದಿಲ್ಲ.
ಇತ್ತದು ಮೊನ್ನೆ ಆದಿಲ್ ಸಂಗಾಪುರಕ್ಕೆ ಬಂದಲ್ಲ, ಈಗ ಬರ್ತಾನ. ಫೋನ್ ಹಚ್ಚಿದ್ದವ ಎತ್ತಿಲ್ಲ, ಅಂಜ್ಬಿಟ್ನೆ ಅವಂಗ.
ಏ, ನಾಯಿ ಬೆನ್ನ ಹತ್ತಂಗ್ ಬೆನ್ ಹತ್ತದ್ ಬಿಟ್ಟು ಯಾವ್ದ್ರ ಉದ್ಯೋಗ ಮಾಡಿ ಹೆಣ್ಮಕ್ಳು ನಿನ್ ಬೆನ್ ಹತ್ತಾರ ಅವಾಗ.
ವಾಲ್ಯವ.
ಹ್ಮ್, ಅವಾಗ ಸತ್ತ ನಾವು.
ಅವ್ರ ಬೆನ್ನ ಹತ್ಬೇಕು, ನಾ ಮತ್ತ ಅವ್ರ ಕೈಯ ಸಿಕ್ಕು ನಂದು ತೂತ್ ಬಿದ್ದು ಬೋಗಾನೆ ಆಗ್ಬೇಕು. ಬೇಡ, ಅವ್ರೇನ್ ನನ್ನ ಬೆನ್ನ ಹತ್ತದ ಬೇಡ, ನಾನು ಅವ್ರ ಬೆನ್ನ ಹತ್ತನಲ್ಲ. ಏನ್ ಮಾಡ್ಲಿ ಮರ, ನನ್ ಕಾಣ್ ಬಾ ಒಂಥರ ನನ್ನ ನಸೀಬ ಸುಮಾರು ಐತ್ ನಂದು.
ಯಾಕ?
ಯಾವ ಉದ್ಯೋಗ ಮಾಡಕ್ ಹೋಗ್ತಾನೆ, ಬರೀ ಕಾಲ್ ಮರ್ಲಿ ಹೊಡಸ್ಕೊಳ್ಳೋದು ಬರೋದು. ನಮ್ಮ ಅಪ್ಪಗೆ ಬಡ್ಕೊಂಡೆ, ನೋಡಪ್ಪ ಈಗ ನೌಕರಿ ಬಂದ ತೊಕ್ಕನ್, ನೌಕರಿ ಬಂದ ತೊಕ್ಕನ್ ಅಂತೇಳಿ.
ಯಾಕ?
ನಮ್ಮ ಅಪ್ಪನವಾಗ ನಾನು ಕಾಲ್ ಜಗ್ಬಿಟ್ಟ.
ಯಾಕೋ ಯಾವ ನೌಕರಿ ಬಂದಿದ್ ನಿನಗ?
ಅದು ಒಂದೇತೆ ಇದ್ದಾಗ ನೌಕರಿ ಬಂದ್ಬಿಟ್ಟಿತ್ತವಿ ನನಗೆ.
ಹಾ. ಕೈಯಲ್ಲಿ ಬಿಲ್ಲಿನ ಕೋಲು, ಮೈಯೆಲ್ಲ ಧರ್ಮದ ಶಾಲು, ಧರ್ಮನೇ ದೇವರು ಎಂದನು ನನ್ನ ಶ್ರೀರಾಮಚಂದ್ರನು. ಯಾರನ್ನು ನೋಯಿಸದವನು, ಸತ್ಯಕ್ಕೆ ತಲೆಬಾಗುವನು, ಮಾತಿಗೆ ತಪ್ಪದ ಮಗನು ನನ್ನ ಶ್ರೀರಾಮಚಂದ್ರನು.
ಕುದಿಯುತ್ತಿದೆ ನಿನ್ನ ಮದುವೆಯಾಗಿ ಕುದಿಯುತ್ತಿದೆ.
ಯಾರ ಮದುವೆಯಾಗ ಏನ್ ಕುದಿಯಾಕತೈತಿ?
ರಕ್ತ.
ಯಾರ್ದು?
ನಂದು.
ರಕ್ತ ಪಲ್ಯ ಮಾಡಿ ತಿಂದ್ಬಿಡ್ತೀನಿ ನಾನು.
ಓ, ನಂಗ ಸ್ವಲ್ಪ ಕೊಡದ್ರ.
ಏಯ್! ಹಿಂಗ್ಯಾಕ ಅಲ್ಲಾಡಕತ್ತೀವ ಮಾರಾಯ, ಜೋತಾಡಕತ್ತೀಯ? ಮದುವೆಗಿಂತ ಮುಂಚೆ ಎಂತ ಹುರುಪಿದ್ದಿ?
ಮದುವೆಗಿಂತ ಮುಂಚೆ ಭಾರಿ ಹುರುಪಿದ್ವಿ ನಾವು.
ಹ?
ನಮ್ ದೋಸ್ತ್ ಹೇಳ್ದ, ಸುಮ್ಮನೆ ಮದುವೆ ಆಗ್ಲೇ ನೀನು, ಹಂಗ ಹಿಡ್ದಿದ್ದಿ, ಚಲೋ ಇದ್ದಿ, ಈಗೆಲ್ಲ ಕೆಲಸ ನಾನಾ ಮಾಡ್ಬೇಕಂತಲ್ಲ.
ಏನಂತ? ಹ? ಹೌದಪ್ಪ, ಬಟ್ಟೆ ಒಗಿಬೇಕು, ಬಾಂಡೆ ತಿಕ್ಬೇಕು, ಮತ್ ಮನಿ ಒರೆಸ್ಬೇಕು, ನೀರ್ ತಂದ್ ಹಾಕ್ಬೇಕು, ಎಲ್ಲಾ ನೀವ ಮಾಡ್ಬೇಕು.
ಅವನು ಬರೀ ಬಟ್ಟೆ ಅಷ್ಟೇ ಹೇಳ್ದ, ನೀ ಎಲ್ಲ ಹಿಸ್ಟ್ರಿ ಹೇಳಿದಿಲ್ಲ ನನಗೆ.
ಹೌದ್ರಿ, ನಮ್ಗೆಲ್ಲ ಟೈರ್ಡ್ ಆಗಿರ್ತೈತಿ.
ಏ, ಕೆಟ್ಟ ಸುಸ್ತು ಅಡ್ಡಾಡ್ರ ನೀವು.
ಸುಸ್ತಾಗಿರ್ತೈತಲ್ಲ, ನೀವೇ ಮಾಡ್ಬೇಕು.
ಓಹೋ ಯಪ್ಪ ಪುಣ್ಯಾತ್ಮ, ಯಾರ ಮದುವೆ ಕರೆದ್ರೆ ಉಪ್ಪಿಟ್ಟು ತಿನ್ನಿಸಿ ಬೇಡ ಅಂತ ನಾನು.
ಯಾಕ?
ಇಷ್ಟೆಲ್ಲ ಕೆಲಸ ಮಾಡಿದ್ರೆ ನಿಮ್ನ್ಯಾಕ ಬರ್ಬರ್ನೆ ಕರ್ಕೊಂಡ್ ಬರ್ಬೇಕು ನಾವು?
ನಮ್ಗೆ ಆರಾಮಿರಾಕ.
ಓ ಅವೇ, ಹೆಂಗ ಹೆಂಗ ಆತ ನಮ್ಮಿಬ್ಬರ ಮದುವೆ?
ಹಾ. ಅಯ್ಯಯ್ಯ, ಮದುವೆ ಅಂತಾರ ಅದಕ್ಕ ಬಡ್ಯಾರಿಲ್ಲ, ಬಾರ್ಸಾರಿಲ್ಲ, ಊದಾರಿಲ್ಲ, ಮದುವೆ ಯಾವ್ದು ಎಲ್ಲರ?
ಯಾಕೆ ರಾಂಗ್ ಇನ್ಫಾರ್ಮೇಶನ್ ಏನಾಗೈತಿ ನಿನಗೆ?
ಅಲ್ಲ, ಬಡ್ಯಾರು ಬಾರ್ಸಾರ ಬೇಕಿಲ್ಲ.
ಏ ಅವಿ, ಏನ್ ನೀನು ಗುಡ್ದ ನಾ ಮದುವೆ ನಡೆಯುತ್ತಿಲ್ಲ, ಇಬ್ರು ಹಿಡಿದು ಬರ್ಸಕತ್ರಿ ಅದಕ್ಕಂತ ನಮಗ.
ಎದಕ್ಕ? ಯಪ್ಪ, ಸತ್ತಲ್ ಬಾರ್ಸಾಕತ್ತಿದ್ರ ಅವ್ರ.
ನಿಮಗ ಬಾರಿಸಿ ಅಂತೇಳಿ 3,500 ರೂಪಾಯಿ ಹೋದ್ರಲ್ಲ ಅವರು.
ಅಯ್ಯೋ, ಯಾರ್ಯಾರು ಯಾವ್ಯಾವ ಟೈಮ್ನಾಗ ಹೆಂಗೆಂಗ ಬಾರ್ಸಿನ ಅಂತ ರೊಕ್ಕ ಹೋಯ್ತಾರ ಯಾರಿಗ್ ಗೊತ್ತಿರ್ತಾರೆ.
ಅವು ಈ ಕೈಯಿಂದ ಎಷ್ಟೋ ಕಾರ್ಯಗಳು ಜರಿಗೆ ಹೋಗ್ಬಿಟ್ಟಾವು.
ಅಯ್ಯ, ನೀನ್ ಅಜ್ಜಾರ್ ಹೋದ ಮಂದಿ ಮಕ್ಳರ ಬೇಕು ನಿಮ್ ಹೆಣಕ್ಕ.
ಯಾವ ಮಂದಿ ಮಕ್ಳು ಬೇಕು ನಿನಗ? ಏ, ಸುಖ ಇದ್ದಾಗ ಬರ್ತಾವ, ದುಃಖ ಇದ್ದಾಗ ಒಟ್ಟ ಬರಂಗಿಲ್ಲ. ಆರಾಮಿಲ್ರಿ ನಂಗೆ ಫೋನ್ ಹಚ್ಬೇಡ್ರಿ, ಒಟ್ಟ ಕಾಣಕ್ ಹೋಗ್ಬ್ರಂತಾವ. ಏನೇ ಅನ್ನ ತೆಗೆದು ಬಾರಿ ಬಿಟ್ಟ, ಅನ್ನ ತೆಗೆದು ಅಂದರ್ ಬಿಟ್ಟ, ನಾನು ಹೇಳೋದು ಒಂದೇ ಬಾಕಿ ಕತೆ ಕಾರಬಾರ ಹೇಳಿ ನಾವು ಅವೆಲ್ಲ ಸುದ್ದ ಹೋಗ್ಬಾರ್ದು ನಮ್ಗೆ.
ಏನಿಲ್ಲ.
ನಾವು ಅಟ್ಟ ನಾವಿಬ್ರು ಹೊಟ್ಟಿಗೆ ಒಬ್ರು ಸಿದ್ದಂಗದೀವಿ, ನಾವು ಅಟ್ಟೆ ಇಬ್ರ. ಇನ್ನೇನು ನಮ್ಮ ಮಕ್ಳು ಹುಟ್ಟ್ರು ಇದನ್ನ ವಿಚಾರ ಮಾಡೋಣ ಅಂತ. ಅಂದಾಗ ಅವಿ, ಎಲ್ಲಿ ನಿನ್ನ ಗಂಡಗೆ ತುಂಬಾ ಬೋರ್ ಆಗಿದೆ, ಒಂದು ಹುರುಪು ಎಬ್ಸು.
ಹುರುಪಿಗೆ ಎಬ್ಸ್ತೀನಿ ತಡಿ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳು ಕೇಳವ್ವ, ಯವ್ವ ಶಾಲವ್ವ ಎಲ್ಲದಿ ಅವ್ವ, ಇವನಿಬ್ಬರು ಸಾಕಾಗಿದೆ, ಕಂಡ ಕಿಸಿತಾವಂತ ಹೇಳ ಚಂದ ಮಾಡ್ಲೆ.
ಸತ್ತು ಬಿಡು, ಸತ್ತು ಬಿಡು.
ನೀ ಸಾಯಿ.
ನೀ ಸಾಯಿ.
ನೀ ಸಾಯಿ.
ಮತ್ತೇನ ಹುರುಪು ಎಬ್ಸುದು ಆಯ್ದೇನ್ರ? ಯಾವ ಯಪ್ಪ ತಂದೆ ಇನ್ನೂ ಆ ಉದ್ಯೋಗ ಬಿಟ್ಟಿಲ್ಲ ನೀವ.
ಯಾವ್ದ?
ನನ್ನ ಮದುವೆ ಆಗಿದ ಮೇಲೆ ನೀನು ಹಂಗಿರ್ಬಾರ್ದು ನೀನು.
ಹೆಂಗಿರ್ಬೇಕು? ಬೋರಿ ಹುರುಪಿ ಅನ್ಸಿ ನೋಡಿ, ನೀ ಎದ್ದು ಕುಣಿಬೇಕು ಹಂಗ ಹಾಡ್ತೀನಿ. ಸೋಬಾನವೆನ್ನಿರಿ ಸೋಬಾನವೆನ್ನಿರಿ ಸೋಬಾನವೆನ್ನಿ ಶಿವನಿಗೆ ಸೋಬಾನವೇ
ಮುಗಿಸ್ಬಿಡು, ಮುಗಿಸ್ಬಿಡು.
ಯಾಕ?
ಹಣ ಹೊತ್ತ ಬಿಡು ಅಲ್ರ.
ಮತ್ ಊರಿಗೆ ಬಂದ್ರಲ್ರಿ?
ಈ ಹಾಡು ಹಿಂಗ್ ಹಾಡಬಾರ್ದ್ರಿ. ನನ್ನ ಒಳಗರ್ ಕುಂಡಿರ್ಬೇಕು ಕುರ್ಚಿ ಹಾಕಿ. ನಾಲ್ಕು ಜನ ಸ್ನೇಹಿತರು ಕರ್ಕೊಂಬಂದು ಹಾಡ್ಬೇಕು.
ಏ ಯವ್ವ, ಇಷ್ಟ್ ಹತ್ತಿರ ನಾಲ್ಕ್ ಮಂದಿ ಬರ್ರಿ ಎದ್ದು ಪಟ್ಟ.
ಮುಸ್ರಾಯ್. ಇದು ಹುರುಪ್ ಎಬ್ಸು ರಿಕಾರ್ಡ್ ಇದೆ. ನಾ ಹಾಡ್ತೀನಿ, ನಿನ್ ಜೊತೆ ಹಾಡು ನೀನು.
ಏ,
ಏ ಆ, ಬರೆ ಹುಬ್ಳಿ ಹುಬ್ಳಿ ಧಾರವಾಡ ನೋಡಕ, ಬರೆ ಹುಬ್ಳಿ ಹುಬ್ಳಿ ಧಾರವಾಡ ನೋಡಕ, ಲಾಜಿನಾಗ ವಸ್ತಿ ಮಾಡಕ.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ, ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ, ಜಮಖಂಡಿ ಲಾಡ್ಜ್ನಾಗ ವಸ್ತಿ ಮಾಡಕ. ಬಾಬಾರ ಬಾ ನಿನ್ನ ಜೋಡಿದಾರ, ಬಾಬಾರ ಬಾ ನಿನ್ನ ಸರದಾರ, ನಾನಿನ್ನ ಮೆಚ್ಚಿಕೊಂಡೆ, ನೀನೆನ್ನ ಕಟ್ಟಿಕೊಂಡೆ, ನಾನಿನ್ನ ಮೆಚ್ಚಿಕೊಂಡೆ, ನೀನೆನ್ನ ಕಟ್ಟಿಕೊಂಡೆ.
ಕೂಡಿ ಆಡೋಣ ಬಾ, ಬಾರೆ ಬಾ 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 ಬಾ, ಬಾರೆ ಬಾ, ಬಾರೆ ಬಾ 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 ಬಾ, ಬಾರೆ ಬಾ. ಕಪ್ಪು ಚುಕ್ಕು ಗೂಡಿನಲ್ಲಿ ಮಳೆ ಹನಿ ಬಿದ್ದಾಗ ಮುತ್ತಾಯಿತು ಮುತ್ತಾಯಿತು. ಕಪ್ಪು ಚುಕ್ಕು ಗೂಡಿನಲ್ಲಿ ಮಳೆ ಹನಿ ಬಿದ್ದಾಗ ಮುತ್ತಾಯಿತು ಮುತ್ತಾಯಿತು. ನಾಚಿಕೆ ಎಂದರೆ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ. ನಾಚಿಕೆ ಎಂದರೆ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗಾತ. ಬಂದಾತ ಬ್ಯಾಡ ನೀ ಪೋರಿಯೇ. ಅವಿ ಜಮಖಂಡಿ ದೂರ ಆಕತಿ.
ಹಾ. ಎಲ್ಲಿ ಹೋಗೋಣ ಮತ್ತ?
ಬಬಲೇಶ್ವರ ಲಾಜ್ನಾಗ ವಸ್ತಿ ಮಾಡಕೋ. ಬಬಲೇಶ್ವರ ಲಾಜ್ನಾಗ ವಸ್ತಿ ಮಾಡ.
ಲಾಜಿಂಗ್ ಬುಕ್ ಮಾಡಕ್ ಹೋದ ಏನಕ್ಕೆ? ಯಾವೇ ಬೂವ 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 ಬೂವ.
ಒಂದು ಬಾಳತನಾಗಿತ್ತು, ನಿಮ್ಗೊಂದ್ ಸುದ್ದಿ ಹೇಳ್ಬೇಕು.
ನಿಮ್ಮಪ್ಪನು ಸತ್ತನೆ.
ಏಯ್! ನೀ ಏನ್ ಮಾರ, ನಮ್ಮವ್ರೆಲ್ಲ ಸಾಯ್ಬಿಡಕತ್ತೇನ?
ಮತ್ ನಿಮ್ಮವ್ವ 20 ವರ್ಷ ಆತು, ನಿಮ್ಮ ಅಪ್ಪ ಗಟ್ಟಿ ಬಿಡಿ, ನಾವು ಬದುಕೇನವ ಅಂತಂದ್ರೆ.
ಏನ್ ಮಾಡುದು, ಅವನು ಚಿಗವನ್ ಹುಡ್ಕಾಡಕತ್ತಾನ, ಸಿಗ್ವಾಳು.
ಇಲ್ಲಿ ವಿಚಾರ ಮಾಡ್ಕೊಳ್ಳೋ, ಮದುವೆ ಐತೆ ಹೆಂಗಾರು ಸಣ್ಣ ಸಾಯ ಹೊಡಿತಾನ.
ಸಾಯ್ಬಿಡಕ ಬಂದೆ ನಮ್ಮ ಮನೆಗೆ.
ಚಸ್ಮಾ ಮುಚ್ಚಿಟ್ಬಿಟ್ರೆ ಮೊದಲು ಕಣ್ಣ ಕಾಣುವಂತ.
ಹಂಗೆಲ್ಲ ಮಾತಾಡ್ಬಾರ್ದ್ರಿ.
ಯಾಕರಿ?
ಹೆಣ್ಣು ಕೊಟ್ಟ ಮಾವ ಅಂದ್ರ ಗಂಡು ಕೊಟ್ಟ ದೇವ್ರಿದ್ದಂಗಂತ.
ಪಾಪ ಅವನ್ ಕಣ್ಣ ಕಳ್ಕೊಂಡ ನಾವು.
ಇಲ್ಲಿ ಬಿಡು ಅನ್ಕೊಂಡ್ ಕಳ್ಕೊಂಡ್ರ ನಾತು ರೀ.
ಏನ್ರಿ?
ಅದು ನಾ ಒಂದ್ ಸುದ್ದಿ ಹೇಳ್ಬೇಕಾಗಿತ್ತು ನಿಮಗ.
ಏನವಿ?
ಅದು
ಏನ ಬಂಗಾರ ಹಿಂಗಾರ ಬೆಳ್ಳಿ ಗಿಳ್ಳಿ ಏನು ಬೇಡಪ್ಪ, ಸಾಕು ಇವಾಗ ಬಿಡಿಸಿ.
ನಿನ್ನ ಮೊಸಳಿ ನಾ ಸಿಕ್ಕಿದ ಹೆಚ್ಚು ಬಂಗಾರ ಬೇರೆ ಕೊಡ್ಬೇಕಾ ಏನು? ಅದು ಬಾಳುತನಾಗೈತ್ರಿ, ಕುಳ್ಳು ಗುಳು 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 ಮಾಡಕತ್ತೈತಿ.
ಅದು ಇದಾಗೈತಲ್ಲ ಅದು.
ಒಳ್ಳೆ ಮಳೆ ನೆನ್ಸ್ತೀರ ಅದು ತಗೊಂಡ್ಬಿಡ್ರಿ ತಾಳಿನ.
ಯಾ! ತಾಳಿ ತಕೊಳ್ದ ಮದುವೆ ಆಗಿನ್ನು 2 ತಾಸಾಗಿ ಈಗ ತಾಳಿ ಬಿಚ್ಕೊಳ್ದ?
ಅಯ್ಯೋ, ನಮ್ಮ ಮನೆ ನಮ್ಮ ಅಪ್ಪ ಹೇಳೇನ, ಕಟ್ಟಿಂದ ಬಾಳತನ ಇಟ್ಕೊ ಬರ್ದವ, ಅಲರ್ಜಿ ಆಗುತ್ತಾ, ಅವ್ರಿಗೆ ಕೊಟ್ಟು ನಮ್ಮ ಮನೆ ಬಂದ್ಬಿಡ ಅಂತ ಹೇಳಣ, ತೊಗೊಂಡ್ಬಿಡಯಪ್ಪ.
ಏನಂತ? ನಿನ್ನ ಮೇಲೆ ಸಿಟ್ಟಿಲ್ಲ ನಿಂಗ. ನಿಮ್ಮ ಅಪ್ಪ ಸಿಗಬೇಕು ನನ್ನ ಕೈಯಾಗ.
ಯಾಕ?
ಉಪ್ಪಿಟ್ಟು ಚಾ ಕುಡಿಸಿ ಕುಡಿಸಿ ಹೊಡಿತು ಮಗ ನಾವು.
ಯಾಕೋ ಬರೇ ನಮ್ಮ ಮನೆಯವ್ರ ಹೊಡ್ಯಾಕತ್ತೇನ? ತಗೋರಪ್ಪ ನಿನ್ ತಾಳಿ.
ಮುಚ್ಚಬಾಯ್. ಇನ್ನೊಂದ್ಸಲ ತಾಳಿ ಏನಾರ ಕೊಡ್ತೀನಿ ಅಂತಂದ್ರೆ ಈ ಕೈಲಿ ಹೊಡೆದು ಬಿಡ್ರಿ ಚಂಡಿ.
ರಣ ಚಂಡಿಗಡ ಬೆಂಕಿ ಹಚ್ಚಲಿ. ಮದಿವೆಗ ಒಂದು ತಾಸಾಗಿಲ್ಲ, ಈಗ ಹೊಡ್ಯಾಕತ್ತಿ ನೀನು.
ಹಂಗನ.
ಮನೆ ಕರ್ಕೊಂಡು ಹೋಗಿ ಯಾವ್ಯಾವ ಮೂಲ್ಯಾಗ ಹೆಂಗ್ ಹೆಂಗ್ ಗೊತ್ತೈತಿ ಯಾರಿಗ್ ಗೊತ್ತು?
ಅದ್ರಲ್ಲಿ ಎಷ್ಟು ಉದ್ದ ಐತೆ ಅದ್ ಕಡೆ.
ಯಾವ ಲಿಸ್ಟ್?
ನಿಂದು ನೀ ಎಷ್ಟು ಬದಿ ಹೋಗ್ಬೇಕು ರೇಟ್ ಕಡಿ ನನಗ. ನಿನ್ನ ಸಂಬಂಧ 1,25,000 ರೂಪಾಯಿ ಬರೀ ವಿಗ್ ಹಾಳು ಮಾಡಿದ್ ನಾನು.
ನಿನಗ್ ಹಾಕೊಂಬ ಅಂದಿದ್ದೆ ಬೇರೆ ಬೇರೆ ಬೇರೆ.
ಮತ್ ಚಂದ ಕಾಣ್ಬೇಕಂದ್ರೆ ಕೂದಲು ಬೇಕು ಕೂದಲು ಬೇಕಂದ್ರೆ ಏನೇ?
ಯಾಕಲೆ ಟಕಳೆ?
ರೋಡ್ನಾಗ ಇದ್ದಾಗ ನಾವು ಜೋರು ಬಾಯ ಮಾಡ್ತೀವಿ, ನೀವು ಸುಮ್ಮಿರ್ಬೇಕು. ಮನೆಗೆ ಹೋದಾಗ ಕಾಲಮರ್ನ ಹಿಡಿತೀರಿ, ನಾನು ಬೇಡ ಅಂತೀನಿ. ಸ್ವಲ್ಪ ಗಂಡನ ಮರ್ಯಾದೆ ಕಾಪಾಡಬೇಕು ನೀವು.
ಕಾಲ್ ಒತ್ಬೇಕು ನೋಡು, ಮನೆಗೆ ಹೋಗೋಣ.
ಓ ಯವ್ವ, ನನ್ನ ಕುತ್ತಿಗೆ ಹಚ್ಚುತ್ತೀನಿ ಆತ.
ಏಯ್! ಕಾಲಟ ಒತ್ತ.
ಓಕೆ.
ಯಪ್ಪ, ನಮ್ಮ ಮಾವ ಬಂದ್ ಬೈದನ.
ಅವಂದೇ ದೊಡ್ಡ ಸುದ್ದಿ ಏನ್? ಅವ್ನ್ ಯಾರು ಅವನ ನಿಂತಾನ ಏನಿಲ್ಲ.
ಅವ ಮೊದ್ಲ ತಲೆ ಸರಿ ಇಲ್ಲ ಇವತ್ತು ಯಾಕೋ ಒಂದು.
ಅವಿ ಅಂಜಾಕ್ ಹೋಗ್ಬೇಡ. ನಿಮ್ಮ ಮಾವಲ್ಲ, ಅವ್ನ ಸಮಾಧಾನ ನಾ ಮಾಡ.
ಯವ್ವ, ಬಂದನ ಮಾವ.
ಏನು ಪಟಾಕಿ ಸತ್ಲ ಅವನ ಸಂಬಂಧ ನಾನು?
ಬಂದ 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 ಕೋಲೆ ಬಸವ.
ಮುಗಿತೀನಿ ಮದುವೆಗೆ ಬಾರೆ. ಅವ್ನು ಚೀನಾಕ್ ಹೋಗಿ ರೊಕ್ಕ ಮಾಡ್ಕೊಂಡ್ ಬರ್ಬೇಕಂದ್ರ ಅಲ್ಲಿ ಮಕ್ಳು ನೋಡಿದ್ರ ಅನ್ನ ತಿನ್ನಂದ್ರ ಬರೀ ಹಾವು ತಿನ್ನ ಚೋಳು ತಿನ್ನ ಫ್ರೈ ಮಾಡ್ಕೊಂಡ್ ಇಂತ ತಿಂತಾವ. ನಾವು ನನ್ ಜೇರ್ಸ್ಕೊಂಡ್ ಸತ್ತಿರೋ ನಿಮ್ಮವ್ರ ಅಂದವನ ಬಂದ್ಬಿಟ್ನಪ್ಪ.
ಹ್ಮ್.
ಯಾಕೆ ಬೇಕ್ರಿ? ಇಲ್ಲೇ ಕರ್ನಾಟಕದಾಗ ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲು ಆತು, ಒಂದ್ ಕೋಟ ಹಾಕೊಂಡ್ ಆದ್ರೆ ಯಾವ ಆದ್ರೂ 50,000 ಅಡ್ವಾನ್ಸ್ ಕೊಡಕ್ ಹಾ ನಿನ್ಗೆ ಹೆಂಗೀಗ ಬರ್ತತ್ತು ಅಟ್ ಮಾಡಿ ಬಿಟ್ಟು ನಾವು ಹೊಂಟ್ರ ಹೆಂಗಂದ ನಾವು ಮಾಡಿ ಆರ್ಮಿ ಆರ್ಮಿ ಹೊಂಟಂಗ ಇರೋ ಕೋತ ಹಿಡ್ಕೊಂಡು 8 ಮಂದಿ ಹೊಂಟ್ರ ಅವ್ನ ಕಾಮ್ಗ ಜೀವನ ಐತಿ. ಇಲ್ಲೇ ಇಲ್ಲಿ ಬಿಟ್ಟು ನಾ ಅಲ್ಲಿ ದುಡ್ಯಾಕ ಹೋಗ್ಬೇಕು.
ಬಾಳ ಮಾತಾಡೋ.
ಆದ್ರ ಸಚಿವನ ಪಾಪ ಎಲ್ಲೈತೋ ಏನಾಯ್ತು, ಪಾಪ ನನ್ನ ಸಂಬಂಧ ಊಟ ಗೀಟ ಮಾಡಾಯ್ತು ಏನ್ ಬರೇ ಗೋಡಂಬಿ ಮಣಕತ್ತಿನ ಮನ್ಯಾಗ ಕೂತೈತು, ಒಂದು ತಿಳಿವಲ್ದಾಗಿತ್ತು. ಯಾರು ಮರ ದಾರ್ಯಾಗ ಅಟ್ ನಿಂತು ಹೋಗ್ಬೇಕು.
ಇಷ್ಟಾದ್ರೂ ಸತ್ತು ಹೋಗಿ ನೋಡು.
ಇಟ್ಟೆಲ್ಲ ತಯಾರಾಗಿ ಬಂದಾರಂದ್ರೆ ಇವರು ಮೋಸ್ಟ್ಲಿ ಈ ಜಾತ್ರೆ ಪಿಪಿ ಊದಾಕ ಕರ್ಸಿರ್ಬೇಕು.
ಹ್ಮ್, ಪೀಪಿ ಊದ ಕಳ್ಸ್ಯಾರ, ಪೀಪ್ ಕಳದತ್ತಿ, ಅದಕ್ಕೆ ಹುಡ್ಕಾಡಕತ್ತೀವಿ ಇಲ್ಲೇ.
ವಿಚಾರ ಮಾಡ್ಬೇಡ್ರಿ, ಪೀಪ್ ಸಿಕ್ಕ್ರ ಊದ್ರಿ, ಇರ್ಲಿಲ್ಲ ಅಂದ್ರೆ ನನ್ನೊಂದು ಕೊಳಲ್ ಐತಿ, ಕೊಳಲ್ ಕೊಡ್ತೀನಿ ಊದ್ರಿ.
ನೋ ಸರ್, ಕಟ್ಟಿಗೆ ಊದಾಗಿಲ್ಲ ನಾವು.
ಯಾಕೆ ಪ್ಲಾಸ್ಟಿಕ್
ಏನೇ ಇದ್ರು ಪ್ಲಾಸ್ಟಿಕ್.
ಇರ್ಲಿ, ಹಿಂಗೆಲ್ಲ ದಾರ್ಯಾಗ ನಿಂದ್ರೆ ಬೇಡಪ್ಪ. ನಮ್ಮ ಊರಾಗ ಮೊದ್ಲ ಹಂದಿ ಹಿಡಿಯಾರ ಬಂದಾರ.
ನಮ್ಮನ್ನ ಹಿಡ್ಕೊಂಡು ಹೋಗ್ಯಾರಂತ ಏನು?
ಇಲ್ಲ ಏನೋ ನೀವು ಹಂಗಾದಿರ್ ನೋಡಕ್ ದಾಟಿ ಕುಂಕ.
ಅಪ್ಪಾಜಿ, ಬಾಳತನ ಮಾತಾಡ್ಬೇಡ ಮೈಕಿಗೆ.
ಯಾಕ
ಪಾರಳ ಮೇಲೆ ಕೂತತಿ.
ಹೋಗೈತಪ್ಪ ಜನ.
ಅಲ್ಲೇ ಐತೆ, ಅಲ್ಲೇ ಐತೆ ಅದು. ಆ ಕಡೆ ಹೋಗಿ ಹಿಂದೆ ಹೋಗಿ ಕಾಣ್ತಲ್ಲ.
ಇರ್ಲಿ ಇರ್ಲಿ, ಅವ್ ನೋಡು.
ನನಗೇನ್ರಿ ಎಕ್ಸ್ಟ್ರಾ ಮಾತಾಡ್ರಿ ಪುತ್ತಕಂದ್ ಬಿಡ್ತದೆ.
ನೀನು ಎಕ್ಸ್ಟ್ರಾ ಮಾತಾಡೋದ್ರ ಯಾಕ, ನಾ ಎಕ್ಸ್ಟ್ರಾ ಮಾತಾಡೋದ್ರ ಯಾಕ, ಎಲ್ಲ ಫೋನ್ ಹಚ್ಚುದ್ ಮೊನ್ನೆ ವ್ಯವಹಾರ.
ಹೌದಾ?
ಸೈಡ್ ಸರಿ,
ಎರಡ ಬಟ್ನ್ಯಾಗ ಫರ್ಕ ಐತಿ ಬಾಯಿಗೆ.
ಸೈಡ್ ಸರಿ, ಸುಳ್ಳು ಆಟ್ ನಿಂದ್ರ ಬರ್, ಸೈಡ್ ಸರಿ.
ಏ, no sir, I am sorry, I am foreigners. ಹಂಗಾಸ್ಗೋ.
ಅಣ್ಣ ಕನ್ನಡ ಬರ್ತಾ ಇಲ್ಲ ನಿನಗೆ?
No sir, I am foreigners.
ಮತ್ ಇದು ಹಿಂಗಾಸ್ಗೋ ಏನ್ ತೆಲುಗು ಅಲ್ಲೇ?
English,
English, ಬರೇ ಇಂಗ್ಲೀಷ್ ಅನ್ನಿ.
ಪೂರ್ತಿ ಇಂಗ್ಲಿಷ್.
ನಿಮ್ಮ ಏನಾರ ಬ್ರಿಟಿಷರಿಗೆ ಬದ್ನಿಕಾಯಿ ಪಲ್ಯ ಮಾಡಕ್ ಹೋಗ್ತಿದ್ದಲ್ಲ?
ನೋ, ನಮ್ಮವ್ವ ಸತಿ ಸಾವಿತ್ರಿ. ಆಕಿ ಏನೇ ಇದ್ರು ನಮ್ಮವ್ವ ಆಕಿ.
ಏ ನಿಮ್ಮ ಅವನಲ್ಲಿ ಮಂದಿ ಅವ ಅಲ್ಲ, ಹೇಳ ಮುಂದಿನ.
ನಮ್ಮವ್ವ ಬ್ರಿಟಿಷರ ಪಿಸ್ತೂಲಿಗೆ ಮದ್ದು ತುಂಬಾ ಹೋಗ್ತಿದ್ಲು.
ಅರ್ಧ ಮುರ್ಧ ತುಂಬಿದಕ್ಕ ನಿನ್ನಂತ ಒಂದು ಅಮ್ಮಂದ ನೋಡ್ಲೆ.
ಎಸ್, ತುಸು ಮದ್ದು ನಂದು.
ಚಲೋ ತಿತ್ತಿಯಪ್ಪ. ಏ ಸೈಡ್ ಸರಿ.
ಏ ಹಂಗಾಸ್ ಗೋ ಮ್ಯಾನ್. ಏ ಕೈ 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 ಎತ್ತ, ಕೈ ಎತ್ತ, ನನ್ನ ಕೈ ಎತ್ತ.
ಏ ಅಪ್ಪಾಜಿ ನೀನು ಕಾಲ್ ಹಿಡ್ಕೊಂಡ್ ಮತ್ತೆ
ಅಂತ ಅಡ್ಡಿ ಇಲ್ಲ, ಇದು ಮರ್ಯಾದೆ ಬೇಕು ನಾವು ಮಾಡ.
ನಾ ಕೊಡ್ತಾನ ಅವಾಗ ಅವಾಗ ಇಸ್ಕೊತ ಇರು. ಇದೇನು ಎಲ್ಲ ತಯಾರಾಗಿ ಮತ್ತೆ ಅವ್ರೆಲ್ದಾರ ಬಾರ್ಸಾರ, ಹಲಿಗೆ ಬರ್ಸಾರು, ಮತ್ತ ಮುಂದ್ ಮುಂದ್ ಪಟಾಕ ಸೇರ್ತಾರ ಕಾಣವಲ್ರಲ್ಲ ಯಾರು?
ತಗೊಂತೀನಿ. ಯಾರು? ಮತ್ತಿನ್ನಿಬ್ರು ಬಿಟ್ಟಲ್ಲ. ನನ್ನ ಕುಣ್ಯಾಗ ಕುಂಡ್ರಿಸಿ ನಾ ಬರೋಬ್ಬರಿ ಕುಂಡ್ಲಿಕ್ಕೆ ಜಾಡ್ ಸ್ವತಃ ಒದ್ದು ನನ್ನ ದಂಡಿ ಚೂಟಿ ದಂಡಿ ಮುಂಡಾ ಮೋಚಾಕ, ಇನ್ನೊಬ್ಬ ಚುರುಮರಿ ಊರಾಕ, ಇನ್ನೊಬ್ಬ ಚಿಲ್ಲರ ಆರ್ಸಾಕ, ನನ್ನ ಹೆಣದ ಮೆರವಣಿಗೆ ಹೊಂಟ ತಲೆಯಲ್ಲಿ.
ಮತ್ತ ಮತ್ತೇನು ಈ ನಮೂನಿ ತಯಾರಾಗಿ ಮತ್ತೆ ಇದೇನು ಕರ್ನಾಟಕ ಟೆಪಿಗೆ ಒಳ ಹೂವಿನ ಮಾಲಿ ಹಾಕೊಂಡಿಲ್ಲ ಅವರೇ.
ಹೋದೂರ ಸನ್ಮಾನ ಮಾಡಿದ್ರ ಅವನ ತೊಗೊಂಬಂದಿನಿ. ಅಪ್ಪಾಜಿ, ಅದೇನಾಗಿದೆ ಅಂತಂದ್ರೆ ನಂದು ಬಾವಿ ಬಿತ್ತಲ್ಲ.
ಹೇಳಪ್ಪಾಜಿ, ಬಾವಿ ಬಿದ್ಯಾ?
ಅಯ್ಯೋ ಪಾಪ, ಮೊದ್ಲ ಈಸ್ ಬರಂಗಿಲ್ಲ ನಿನಗ. ಹಂಗೆ ಅದಕ್ಕ ಹೆಣ ಬಾತಂಗ್ ಬತ್ತೆ.
ಅವ್ವ, ಏ, ನಾಲ್ಕು ಮಂದಿ ಬಗದ್ರ ನನ್ನ.
ಮಗದ್ರ ಯಾಕ್ಲಿ? ಅವ್ರ ಕಡೆ ಏನಾರ 50 ರೂಪಾಯಿ ಫೋನ್ ಪೇ ಮಾಡ್ರಪ್ಪಾಜಿ, ಒಂದ್ GB ವಾಳ ಹಾಕೊಂಡ್.
ಇಲ್ಲ, 22 ರೂಪಾಯಿ ಹಾಕ್ಸಿದ್ದೆ.
ಹಾ.
ಯಾವ
ನಾ ಏನ್ ಬಂದ್ ನೋಡಿನ ಎಲ್ಲಿ?
ಕಂಡಿದ್ದ ಅಲ್ಲೇ.
ಆಕೆ ಹೇಳಿಲ್ಲ.
ಏ, ಸ್ಟೆಟಸ್ಕೋಪ್ ಇಡ್ತಿದ್ದು ಒಳ್ಳೆ.
ಹೋಲ್ ಬಿಡು, ಮದುವೆ ಆತಲ್ಲ, ಬಾ ಚಲೋ ಆತಪ್ಪ.
ಆತ್ ಬಿಡು.
ನನಗ ಅಂಕ್ರ ಭಾಳ ಭಾಳ ಖುಷಿ ಆಯ್ತು.
Thank you sir, thank you.
ಇನ್ ಮ್ಯಾಲ ನಿನಗೂ ಅನುಕೂಲ ಆತು, ನನಗೂ ಅನುಕೂಲ ಆತು.
ಹೌದು, ನಿನಗೆ ಭಾಳ ಅನುಕೂಲ. ಹಲೋ ಹಲೋ, ತಡಿ, ಯೋಗಾಸನ ಆಮೇಲೆ ಮಾಡುವಂತೆ. ನಿನಗೆ ಯಾಕೆ ಚಲೋ ಆತಲೆ?
ಏನ್ ಹೇಳಿದ್ದು ಒಂದ್ ಮಾತು?
ಏನ್ ಹೇಳಿದ್ದೆ?
ಇನ್ ಮೇಲಿದ್ದ ಒಗ್ಗಟ್ಟಾಗಿರ್ನು.
ಏ.
ದೋಸ್ತ.